redmeat ಕನ್ಸಂಪ್ಷನ್ನು ತುಂಬ ಡೇಂಜರಸ್. ಕುರಿ ಮತ್ತು ಆ ಆಡಿನ ಮಾಂಸಗಳನ್ನು ಆದಷ್ಟು ಈಗ ಅವಾಯ್ಡ್ ಮಾಡಬೇಕು. ಇದನ್ನು ಎಲ್ಲಿ ಜಾಸ್ತಿ ತಿಂತಾರೆ ಅಲ್ಲಿ 100% ಹೃದಯ ಸಂಬಂಧಿ ಕಾಯಿಲೆಗಳು ತುಂಬ ಜಾಸ್ತಿ ಇರುತ್ತೆ. ಮಧ್ಯರಾತ್ರಿ ಎದ್ದು ಕೂತ್ಕೊಳ್ತಾರೆ, mobile ಕೊಡಿ ಅಂತ ಅಂದ್ಬಿಟ್ಟು. ಒಂದೂವರೆ ದಿವಸದಿಂದ ನಾನು ಕತ್ಲೆ ನೋಡ್ತಿದ್ದೀನಿ ಅಂದಾಗ ಸರ್ಕಾಡಿಯನ್ ರಿದಮ್ಸ್ ನಮ್ದು ಹಾಳಾಗೋಗ್ಬಿಡುತ್ತೆ ಇಮಿಡಿಯೇಟಾಗಿ. ಅಷ್ಟು ಎಫೆಕ್ಟಿವ್. ಆ ಸರ್ಕಾಡಿಯನ್ ರಿದಮ್ ಯಾವ ಮನುಷ್ಯಂಗೆ ಹಾಳಾಗೋಗುತ್ತೆ ಅವ್ರಿಗೆ ನಿದ್ದೆ ಬರಲ್ಲ ಒಂದು ವಾರ. ಯಾವ್ದಾರ ಒಂದು ಟಕ್ ಅಂತ ಸೌಂಡ್ ಮಾಡಿ ನಮ್ಮ mobile ತೆಗೆದು ನೋಡ್ತಾ ಇರ್ತೀವಿ, ಈಗ ನಮಗೆ ಮೆಸೇಜ್ ಬಂತ ಅಂದ್ಬಿಟ್ಟು. ಅಷ್ಟು ಅಡಿಕ್ಷನ್ ಆಗಿದೆ ನಮಗೆ. redmeat ಕನ್ಸಂಪ್ಷನ್ನು ತುಂಬ ಡೇಂಜರಸ್. redmeat ಅಂದರೆ ಯಾವುದು ಅಂದರೆ ನಮ್ಮಲ್ಲಿ ಇದು ಬರುತ್ತಲ್ಲ, ಯಾವುದಿದು ಕುರಿ ಮತ್ತು ಆಡಿನ ಮಾಂಸಗಳನ್ನ, ಚರ್ಬಿ ಇರೋವಂಥದ್ದು ಮತ್ತು ಕುರಿ ಮತ್ತು ಆ ಆಡಿನ ಮಾಂಸಗಳನ್ನು ಆದಷ್ಟು ಈಗ ಅವಾಯ್ಡ್ ಮಾಡಬೇಕು. ಅಂದರೆ ಈಗ ಅಂದರೆ ರೆಡ್ ಮೀಟ್ನ ಕನ್ಸಂಪ್ಷನ್ ಜಾಸ್ತಿ ಮಾಡಬಾರ್ದು, ಆಯಿತಾ? ಲೀನ್ ಮೀಟ್ಸ್ ಅಥವಾ ವೈಟ್ ಮೀಟ್ ಅಂದರೆ ಚಿಕನ್ನು, ಫಿಶ್ ಇಂಥದನ್ನ ಕನ್ಸಂಪ್ಷನ್ ಮಾಡಬೇಕು. ಇದು ಕೊಲೆಸ್ಟ್ರಾಲ್ನ ಇನ್ಕ್ರೀಸ್ ಮಾಡೋ ಅಂಥದ್ದು ರೆಡ್ ಮೀಟು. ಸೊ ಹಾಗಾಗಿ redmeat ಎಲ್ಲೆಲ್ಲಿ ಬೇಕಾದರೆ ನೀವು redmeat ಕನ್ಸಂಪ್ಷನ್ಸು ಎಲ್ಲಿ ಜಾಸ್ತಿ ಇರುತ್ತೆ ಆ ರೀಜನಲ್ಲಿ ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ತುಂಬ ಇರುತ್ತೆ. heartattack ಅಂತಲೇ ನಾನು ಹೇಳ್ತಾ ಇಲ್ಲ, ಬಟ್ ಹಾರ್ಟ್ ರಿಲೇಟೆಡ್ ಇಶ್ಯೂಸು ತುಂಬ ಇರುತ್ತೆ ಎಲ್ಲಿ redmeat, ಈ ಕೆಂಪು ಮಾಂಸ, ಕುರಿ ಮತ್ತು ಆಡೊಂದು ಇರುತ್ತಲ್ಲ, ಅದಕ್ಕೆ ಕೆಂಪು ಮಾಂಸ ಅಂತ ಹೇಳ್ತೀವಿ. ಇದನ್ನು ಎಲ್ಲಿ ಜಾಸ್ತಿ ತಿಂತಾರೆ ಅಲ್ಲಿ 100% ಹೃದಯ ಸಂಬಂಧಿ ಕಾಯಿಲೆಗಳು ತುಂಬ ಜಾಸ್ತಿ ಇರುತ್ತೆ. ಇದ್ರ ಜೊತೆಗೆ ಇನ್ನೂ ಏನಂತಂದರೆ ಉರಿಯೋ ಬೆಂಕಿಗೆ ತುಪ್ಪ ಸುರಿತಾರೆ ಅಂತಾರಲ್ಲ, ಆ ಥರ ನೀವು ಎಕ್ಸಸೈಸ್ ಮಾಡ್ದಲೇ ಇರೋದು, ಕುಡಿಯೋದು, ಸಿಗರೇಟ್ ಸೇದೋದು, ಇದೆಲ್ಲ ಮಾಡಿದ್ರೆ ಅದ್ರ ಜೊತೆಗೆ ಇನ್ನೂ ಅದು ಜಾಸ್ತಿ ಆಗ್ತಾ ಹೋಗುತ್ತೆ ಹೊರತು ಕಡಿಮೆ ಅಂತೂ ಆಗಲ್ಲ. ಹಾಗಾಗಿ ಇಷ್ಟನ್ನ ಅವಾಯ್ಡ್ ಮಾಡಿ. ಚಿಕ್ಕ ಮಕ್ಕಳಲ್ಲಿ ಏನಾಗ್ತಿದೆ ಅಂದರೆ ಈ mobile ಸ್ಕ್ರೀನ್ ನೋಡಿದ ಬ್ಲೂ ಲೈಟ್ ಬರ್ತಾ ಇರೋದು ಮಕ್ಕಳಲ್ಲಿ ADHD ಅಂತ ಒಂದು ಸಿಂಪ್ಟಮ್ ಕಾಸ್ ತೋರಿಸ್ತಾ ಇದೆ. ಅಂದರೆ ಅಟೆನ್ಷನ್ ಡಿಫಿಷಿಯಂಟ್ ಹೈಪರ್ ಆಕ್ಟಿವಿಟಿ ಅಂತ ಹೇಳ್ತಾರೆ ಇದಕ್ಕೆ. ಇದು ಮಕ್ಕಳಲ್ಲಿ ಏನಾಗುತ್ತೆ ಅಂದರೆ ರೆಸ್ಟ್ಲೆಸ್ನೆಸ್ಸು, ಅಗ್ರೆಸಿವ್ನೆಸ್ಸು, ಹಠ ಮಾಡೋದು, ಇದೆಲ್ಲ because of mobile ನೋಡಿ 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 ಅವ್ರಿಗೆ ADHDಯಿಂದ ಎಲ್ಲ ಮಕ್ಕಳು ಸಫರ್ ಆಗ್ತಾ ಇದ್ದಾರೆ. ಹಾಗಾಗಿ ಮಕ್ಕಳಲ್ಲೂ ಸಹ ದೊಡ್ಡವ್ರ ಜೊತೆಗೆ ಮಕ್ಕಳಲ್ಲಿ ಇನ್ನೂ ಡೇಂಜರು. ಇದು ಬೇರೆ ಥರ ಅಡಿಕ್ಷನ್ಗೆ ಕರ್ಕೊಂಡೋಗ್ಬಿಡುತ್ತೆ ಮಕ್ಕಳಿಗೆ. ದಯವಿಟ್ಟು ಮಕ್ಕಳಿಗೆ, ಅವ್ರಿಗೂ ಅಷ್ಟೇ, ಮಕ್ಕಳು ಈಗ ಎಷ್ಟೊಂದು ಸಲ ಮಧ್ಯರಾತ್ರಿ ಎದ್ದು ಕೂತ್ಕೊಳ್ತಾರೆ mobile ಕೊಡಿ ಅಂತ ಅಂದ್ಬಿಟ್ಟು, ಅವ್ರಿಗೂ ಸ್ಲೀಪ್ ಪ್ಯಾಟ್ರನ್ ಡಿಸ್ಟರ್ಬ್ ಆಗ್ತಾ ಇದೆ. ಇದೆಲ್ಲ ಕಾಸ್ ಮಾಡ್ತಾ ಇರೋದು ನಮ್ಮ ಮನುಷ್ಯಂದು ಜೀವನ ಇದೇ ಥರ ಆಗಬೇಕು, ಲೈಫ್ ಸ್ಟೈಲ್ ಇದೇ ಥರ ಆಗಬೇಕು ಅಂತ ನಮ್ಮಲ್ಲಿ ಒಂದು ಮೆಕ್ಯಾನಿಸಮ್ ಇದೆ. ಅದಕ್ಕೆ ಸರ್ಕಾಡಿಯನ್ ರಿದಮ್ಸ್ ಅಂತ ಹೇಳ್ತಾರೆ. ಸರ್ಕಾಡಿಯನ್ ರಿದಮ್ಸ್ ಅಂತ ಅಂದರೆ ಒಬ್ಬ ಮನುಷ್ಯ ಎಷ್ಟು ಗಂಟೆಗೆ ಏಳಬೇಕು, ಇಷ್ಟು ಗಂಟೆಗೆ ಮಲಗಬೇಕು, ಇಷ್ಟೇ ಗಂಟೆಗೆ ಊಟ ಮಾಡಬೇಕು, ಇದು ನಮ್ಮದು ಒಂದು ಪ್ಯಾಟ್ರನ್ನು ಸೆಟ್ ಆಗಿರುತ್ತೆ ನಮ್ಮ ಬಾಡಿಲಿ. ಅದನ್ನು ಸರ್ಕಾಡಿಯನ್ ರಿದಮ್ಸ್ ಅಂತ ಹೇಳ್ತಾರೆ. ಈ ಸರ್ಕಾಡಿಯನ್ ರಿದಮ್ಸ್ ಅಂತ ಅಂದರೆ ಈಗ ಫಾರ್ ಎಕ್ಸಾಂಪಲು ಒಂದು ಮೆಷಿನ್ನು, ಈಗ ಕ್ಲಾಕು ಇಷ್ಟು ಸರಿ ಟಿಕ್ ಟಿಕ್ ಅಂದ್ರೇ ಒಂದು ನಿಮಿಷ ಕಂಪ್ಲೀಟ್ ಆಗೋದು. ಅದು ಒಂದು 60 ನಿಮಿಷಕ್ಕೆ ಒಂದು ಗಂಟೆ ಆಗಬೇಕು. ಅದು ಸ್ಪೆಸಿಫೈಡ್ ಪ್ಯಾಟ್ರನ್ನು. ಅದೇ ಥರ ನಮ್ಮ ಬಾಡಿಲೂ ಕೂಡ ಒಂದು ಸ್ಪೆಸಿಫೈಡ್ ಪ್ಯಾಟ್ರನ್ ಇರುತ್ತೆ. ನಮಗೆ ಗೊತ್ತಿಲ್ಲದಲೇ ಅದು ಪ್ಯಾಟ್ರನ್ನು ರೆಗ್ಯುಲೇಟ್ ಆಗ್ತಾ ಇರುತ್ತೆ. ಅದನ್ನು ಸರ್ಕಾಡಿಯನ್ ರಿದಮ್ಸ್ ಅಂತ ಹೇಳ್ತಾರೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಏನಂದರೆ, ಯಾವುದೋ ಒಬ್ಬ ಮನುಷ್ಯ ಇವತ್ತು ಬೆಂಗಳೂರಿಂದ ಫ್ಲೈಟ್ ಹತ್ತೋತಾರೆ, ಅಮೆರಿಕಕ್ಕೆ ಹೋಗ್ತಾರೆ. ಬೆಂಗಳೂರಿಂದ ಫ್ಲೈಟ್ ಹತ್ತೋದಾಗ ಏನಾಗುತ್ತೆ? ಕತ್ಲೆ ಇರುತ್ತೆ, ನೈಟ್ ಇರುತ್ತೆ. ನೀವು ಅಮೆರಿಕಕ್ಕೆ ರೀಚ್ ಆಗುವಷ್ಟಕ್ಕೆ 1.5 ದಿವಸ ಬೇಕಾಗುತ್ತೆ. ಆವಾಗಲೂ ನಿಮಗೆ ಅಲ್ಲಿ ಕತ್ಲೆ ಇರುತ್ತೆ. ಸಡನ್ನಾಗಿ ಮೈಂಡು ಕನ್ಫ್ಯೂಸ್ ಆಗೋಗುತ್ತೆ. ಓ, ನಾನು ಬೆಂಗಳೂರಲ್ಲೂ ಕತ್ಲೆ ನೋಡಿದೆ, ಮಧ್ಯದಲ್ಲೆಲ್ಲೋ ಪಿಟ್ ಸ್ಟಾಪ್ ಇತ್ತು, ಅಲ್ಲೂ ಕತ್ಲೆ ನೋಡಿದೆ, ಇಲ್ಲಿ ಬಂದು ಕತ್ಲೆ ನೋಡಿದೆ, 1.5 ದಿವಸದಿಂದ ನಾನು ಕತ್ಲೆ ನೋಡ್ತಿದ್ದೀನಿ ಅಂದಾಗ ಸರ್ಕಾಡಿಯನ್ ರಿದಮ್ಸ್ ನಮ್ದು ಹಾಳಾಗೋಗ್ಬಿಡುತ್ತೆ ಇಮಿಡಿಯೇಟಾಗಿ. ಅಷ್ಟು ಎಫೆಕ್ಟಿವ್. ಆ ಸರ್ಕಾಡಿಯನ್ ರಿದಮ್ ಯಾವ ಮನುಷ್ಯಂಗೆ ಹಾಳಾಗೋಗುತ್ತೆ, ಅವ್ರಿಗೆ ನಿದ್ದೆ ಬರಲ್ಲ ಒಂದು ವಾರ, ಅವರು ಟ್ಯಾಬ್ಲೆಟ್ಸಲ್ಲಿ ಮಲಗ್ತಾರೆ. ಅಷ್ಟು ಇಂಪ್ಯಾಕ್ಟ್ಫುಲ್ ಆಗಿರುತ್ತೆ ಸರ್ಕಾಡಿಯನ್ ರಿದಮ್ಸ್. ಒಬ್ಬ ಮನುಷ್ಯನ ಚೇಂಜ್ ಆಗೋಯ್ತಂದರೆ ಅದನ್ನು ರೀಬಿಲ್ಡ್ ಮಾಡೋದು ತುಂಬ ಕಷ್ಟ. ಹಾಗಾಗಿ mobile ಸರ್ಕಾಡಿಯನ್ ರಿದಮ್ಸ್ನ ಹಾಳು ಮಾಡೋವಂಥ ಕೆಪಾಸಿಟಿ ಹೈಯೆಸ್ಟ್ ಇರೋದು ಇಡೀ ವರ್ಲ್ಡಲ್ಲಿ ಯಾವ್ದಾರು ಒಂದು ಅಂದರೆ ಸೆಲ್ ಫೋನ್ಸ್ ಅಥವಾ ಸ್ಕ್ರೀನ್. ಇದು ಮನುಷ್ಯಂದು ಸರ್ಕ್ಯಾಡಿಯನ್ ರಿದಮ್ ಕಂಪ್ಲೀಟ್ ಡಿಸ್ರಪ್ಟ್ ಮಾಡಿಬಿಡುತ್ತೆ. ಸೊ ಹಾಗಾಗಿ ಇದು ಎಷ್ಟು ಡೇಂಜರಸ್ ಅಂದರೆ, ಸರ್ಕಾಡಿಯನ್ ರಿದಮ್ ಒಂದ್ಸಲಿ ಹಾಳಾಗೋಯ್ತು ಅಂದರೆ ನಿಮ್ಮದು ಕಂಪ್ಲೀಟ್ ಲೈಫ್ ಸ್ಟೈಲೇ ಹಾಳಾದಂಗೆ. ಸೊ ಮೆಂಟಲ್ ಬ್ಯಾಲೆನ್ಸ್ ಹಾಳಾಗೋಗುತ್ತೆ ಒಬ್ಬ ಮನುಷ್ಯಂದು mobile ಯೂಸ್ ಮಾಡಿದಷ್ಟು. ಈಗ ಏನಕ್ಕೆ mobile ಅಂತ ಹೇಳ್ತೀವಿ ಅಂದರೆ, ನಮ್ಗೆ ಅಕ್ಸೆಸಬಿಲಿಟಿ ಇರೋದು ಎವ್ರಿ ಡೇ ಯಾರ ಹತ್ರ ಜೋಬು ಕೈ ಹಾಕಿದ ತಕ್ಷಣ ಸಿಗೋವಂಥದ್ದು mobile. ಸೊ ಈಗ 5 ನಿಮಿಷ ಆದ್ರೂ ತೆಗೆದು ನೋಡ್ತೀವಿ. ಈಗ ಯಾವ ಥರ ನಾವು ಅಡಿಕ್ಷನ್ ಆಗಿದ್ದೀವಿ ಅಂದರೆ, ಯಾವ್ದಾರ ಒಂದು ಟಕ್ ಅಂತ ಸೌಂಡ್ ಮಾಡಿ ನಮ್ಮ mobile ತೆಗೆದು ನೋಡ್ತಾ ಇರ್ತೀವಿ, ಈಗ ನಮಗೆ ಮೆಸೇಜ್ ಬಂತ ಅಂದ್ಬಿಟ್ಟು. ಅಷ್ಟು ಅಡಿಕ್ಷನ್ ಆಗಿದೆ ನಮಗೆ. ಸೊ ಹಾಗಾಗಿ ಮೊಬೈಲ್ನ ಆದಷ್ಟು ಪರ್ಟಿಕ್ಯುಲರ್ಲಿ ನಮ್ಮ ಅದು ದೊಡ್ಡವರು ಇರ್ಬೋದು, ಮಕ್ಳಿಗೆ ದಯವಿಟ್ಟು ಅದನ್ನು ಅವಾಯ್ಡ್ ಮಾಡಿ. ಯಾಕಂದರೆ ADHD ಅಂತ ಹೇಳಿದ್ನಲ್ಲ, ಇದು ಒಂದ್ಸಲಿ ಮಕ್ಳಿಗೆ ADHD ಬಂತು ಅಂದರೆ ಅವ್ರನ್ನ ಕಂಟ್ರೋಲ್ ಮಾಡೋದು ತುಂಬ ಕಷ್ಟ ಫ್ಯೂಚರಲ್ಲಿ.